ನೀವು ಯಾರನ್ನು ಕೂಡ ಈ ರಾಜ್ಯದಲ್ಲಿ ಬೆಳಿಲಿಕ್ಕೆ ಬಿಡ್ಲಿಲ್ಲ. ಯಾರು ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ಬಿಟ್ರೆ ಇನ್ಯಾರು ಕೂಡ ನಿಮ್ಮನ್ನ ನೀವು ಅವ್ರನ್ನ ಸಹಿಸ್ಕೊಳ್ಳೋದಿಲ್ಲ. ಇನ್ dkshivakumar ನನ್ನ ಸಹಿಸ್ಕೋತೀರಾ? ರಾಮಕೃಷ್ಣ ಹೆಗಡೆ ಅವ್ರು ಬಿಟ್ರ ನೀವು? ರಾಮಕೃಷ್ಣ ಹೆಗಡೆ ಅವ್ರು ಬಿಟ್ರ? JH ಪಟೇಲ್ರನ್ನ ಬಿಟ್ರ ನೀವು? ಬೊಮ್ಮಾಯಿ ಅವ್ರನ್ನ ಬಿಟ್ರ ನೀವು? ಹಾಸನದಲ್ಲಿ ನಿಮ್ ಜೊತೆಲೇ ಇದ್ರಲ್ಲ ಪುಟ್ಟಸ್ವಾಮಿಗೌಡ್ರು, ಶ್ರೇಯಸ್ ಪಟೇಲ್ ಅವ್ರ ತಾತ, ಅವ್ರನ್ನ ಬಿಟ್ರ ನೀವು? ನಿಮ್ ಜೊತೆನಲ್ಲೇ ಕಾಲ ಕಳೆದ್ರಲ್ಲ ರಾಜಕಾರಣದಲ್ಲಿ, ಮಂತ್ರಿ ಆಗಿದ್ರಲ್ಲ YK ರಾಮಯ್ಯನವರು, ಅವ್ರನ್ನ ಬಿಟ್ರ ನೀವು? ನಿಮ್ ಜೊತೆಗೆ ಕಾಂಗ್ರೆಸ್ ಅನ್ನ ಬಿಟ್ಟು ನಿಮ್ ಜೊತೆ ಕೈ ಜೋಡಿಸಿದ್ರಲ್ಲ ಮಾದೇಗೌಡ್ರು, ಅವ್ರನ್ನ ಬಿಟ್ರ ನೀವು? ನಿಮ್ಮನ್ನೇ ದೇವರು ಅಂತ ಹೇಳಿ ತಿಳ್ಕೊಂಡಿದ್ರಲ್ಲ ರಮೇಶ್ ಕುಮಾರ್ ಅವರು, ಅವ್ರನ್ನ ಬಿಟ್ರ ನೀವು? ನಿಮ್ಮನ್ನೇ ನಂಬ್ಕೊಂಡು ರಾಜಕಾರಣ ಚಿತ್ರರಂಗದಿಂದ ಬಂದು ರಾಮನಗರದಲ್ಲಿ ಚುನಾವಣೆಗೆ ನಿಲ್ಸಿದ್ರಲ್ಲ ಅಂಬರೀಷ್ ಅವ್ರನ್ನ ಬಿಟ್ರ ನೀವು? ಹೇಳ್ತೀನಣ್ಣ, ಹೇಳ್ತೀನಿ ಕಣ್ರಣ್ಣ, ಎಷ್ಟು ಹೆಸರವೇ ಅಂತ ಹೇಳ್ತೀನಿ ಕಣಣ್ಣ, ಹೇಳ್ತೀನಿ, ತಾಳ್ಮೆ ಇಂದಿರಿ. ನಿಮ್ಮ ಮನೆ ಮಗ ಅಂತೇಳಿ BL Shankar ಅವರು ನಿಮ್ ಜೊತೆ ಓಡಾಡ್ತಾ ಇದ್ರಲ್ಲ, BL Shankar ಅವ್ರನ್ನ ಬಿಟ್ರ ನೀವು? ಅಲ್ರಿ, ನಿಮ್ಮನ್ನೇ ನಂಬ್ಕೊಂಡು ನಮ್ಮ ಮುದ್ದನ್ಮೇಗೌಡ್ರು ಬಂದ್ರಲ್ಲ, ಏನ್ ಮಾಡಿದ್ರಿ? ಇಕ್ಕದ್ರಲ್ರಿ ನಾಮ ಅವ್ರಿಗೆ ಜೊತೆಲೇ ಇಟ್ಕೊಂಡು. ಇಕ್ಲಿಲ್ವಾ ನಾಮ?